ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ಈ ಸರ್ಕಾರಿ ಶಾಲೆಗೆ ಮೆರುಗು ನೀಡಿದ್ದಾರೆ. ಹಣವನ್ನು ಒಟ್ಟುಗೂಡಿಸಿ ಶಾಲೆಗೆ ಕಲಾತ್ಮಕವಾಗಿ ಪೇಂಟ್ ಮಾಡಿಸಿ ತಾವು ಕಲಿತ ಶಾಲೆಯ ಗತ ವೈಭವವನ್ನು ಮರುಕಳಿಸುವಂತೆ ಮಾಡಿದ್ದಾರೆ.
ಶಾಲೆಯ ಗೋಡೆಯ ಮೇಲೆ ರೈಲು ಬಂಡಿ, ಗುರುಕುಲ ನಕ್ಷೆಗಳು, ಅಂಕಿ ಸಂಖ್ಯೆಗಳು, ಕನ್ನಡ ವರ್ಣಮಾಲೆ, ಮಾನವ ಅಂಗಾಂಗಗಳು, ಗಾದೆಗಳು, ಗಣಿತದ ಲೆಕ್ಕಗಳು ಸೇರಿದಂತೆ ಇನ್ನಿತರ ಅತ್ಯಾಕರ್ಷಕ ಚಿತ್ರಗಳು ಕಲಾವಿದರ ಕುಂಚದಿಂದ ಮೂಡಿಬಂದಿದ್ದು, ಇದು ಸಹಜವಾಗಿ ಮಕ್ಕಳನ್ನ ಶಾಲೆಯತ್ತ ಸೆಳೆಯುತ್ತದೆ. ಇಲ್ಲಿನ ಚಿತ್ರಗಳ ಮೂಲಕ ತಿಳಿದುಕೊಂಡ ವಿಷಯಗಳು ಬಹುಕಾಲ ಅವರ ಸ್ಮೃತಿ ಪಟಲದ ಮೇಲೆ ಅಚ್ಚಳಿಯದೆ ಉಳಿಯುವುದರ ಜೊತೆಗೆ ಇದು ಮಕ್ಕಳಲ್ಲಿ ಕಲಿಕೆಯ ಕುರಿತು ಮತ್ತಷ್ಟು ಆಸಕ್ತಿಯನ್ನ ಹುಟ್ಟುಹಾಕುವುದರಲ್ಲಿ ಸಂದೇಹವಿಲ್ಲ. ಹೌದು, ಇದು ಭಟ್ಕಳ ತಾಲೂಕಿನ ಮಾವಿನಕುರ್ವೆ ವ್ಯಾಪ್ತಿಗೆ ಒಳಪಡುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಈ ಶಾಲೆ ಕಳೆದ ಹಲವಾರು ವರ್ಷಗಳಿಂದ ಸುಣ್ಣ ಬಣ್ಣ ಕಾಣದೆ ಕಳೆಗುಂದಿದ ಸ್ಥಿತಿಯಲ್ಲಿತ್ತು. ಶಾಲೆಯ ಈ ಸ್ಥಿತಿಯನ್ನ ನೋಡಿದ ಇಲ್ಲಿನ ಕೆಲವು ಹಳೆ ವಿದ್ಯಾರ್ಥಿಗಳು ಶಾಲೆಗೊಂದು ಹೊಸ ಕಾಯಕಲ್ಪ ನೀಡಲು ಸಜ್ಜಾದರು. ಈ ಮೂಲಕ ತಮ್ಮ ತಮ್ಮಲ್ಲಿಯೇ ಒಂದು ವಾಟ್ಸ್ಆಪ್ ಗ್ರೂಪ್ ಅನ್ನ ರಚಿಸಿಕೊಂಡು ಹಣವನ್ನ ಒಗ್ಗೂಡಿಸಿ ಶಾಲೆಗೆ ಕಲಾತ್ಮಕವಾಗಿ ಪೇಂಟ್ ಮಾಡಿಸಿ ತಾವು ಕಲಿತ ಶಾಲೆಯ ಗತ ವೈಭವವನ್ನ ಮರುಕಳಿಸುವಂತೆ ಮಾಡಿದ್ದಾರೆ.
ಈ ಶಾಲೆ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸ್ಥಾಪನೆ ಆಯಿತು. ಸ್ಥಾಪನೆ ಆದಾಗ ಅದು ಸಂಚಾರಿ ಶಾಲೆ ಆಗಿತ್ತು. ಅಲ್ಲಿ ಮುಸ್ಲಿಮರ ವಿಹಾರಧಾಮ, ಅಂದರೆ ಬೇಸಿಗೆಯಲ್ಲಿ ಅವ್ರು ಬಂದು ಉಳ್ಕೊಂಡು ಇಲ್ಲಿ ಕಾಲ ಕಳೀತಾ ಇದ್ರು. ಅಲ್ಲಿ ಆ ಬಿಲ್ಡಿಂಗಲ್ಲಿ ಇಲ್ಲಿ ಮೊಗೇರ್ಕೆರೆಯಲ್ಲಿ ಒಂದಿತ್ತು, ಇಲ್ಲಿ ಬಂದರದಲ್ಲಿ ಒಂದಿತ್ತು, ಆ ಕಡೆ ಬೀಚ್ ಸೈಡ್ ಒಂದಿತ್ತು, ಇನ್ನು ತಲಗೋಡದಲ್ಲಿ ಒಂದಿತ್ತು. ಈಗ ಅಲ್ಲೆಲ್ಲ ಶಾಲೆಗಳನ್ನು ಪ್ರಾರಂಭ ಮಾಡ್ತಾಯಿದ್ರು. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಗುಡ್ಡದ ಮೇಲೆ ಈ ಶಾಲೆಯನ್ನು ಪ್ರಾರಂಭ ಮಾಡಿದ್ರು. ಇಲ್ಲಿಯ ಹಿರಿಯರಾದ ದಿವಂಗತ ರಾಮ ಮಾಸ್ತಪ್ಪ ನಾಯ್ಕ್, ಬೈರು ಕಾರ್ವಿ, ಕಡೆಗೆ ಇಲ್ಲಿ ರಾಮ ಮನೆ ಶೆಟ್ರು ಅಂತ ಕರೀತಾರಲ್ಲ ಅವರಿಗೆ, ಹೌದು, ಅವರು ಹಾಗೆ ಮುಂತಾದ ರಾಷ್ಟ್ರ ಜನ ಇಲ್ಲಿ ಶಾಲೆಗಳನ್ನು ಪ್ರಾರಂಭ ಮಾಡಿದ್ರು. ಮಾಡಿ ಈ ಶಾಲೆ ಅಲ್ಲಿಂದ ಇಲ್ಲಿ ತನಕ ನಡೀತಾ ಬಂತು. ನಡೀತಾ ಬಂದಾಗ ನಾನು ಇಲ್ಲಿ ಎರಡು ಸಾವಿರದ ಐದರಲ್ಲಿ ಬಂದಿದ್ದೆ. ಬಂದಾಗ ಇಲ್ಲಿ ಶಾಲೆಯ ಸ್ಥಿತಿ ಅಷ್ಟೊಂದು ಉತ್ತಮವಾಗಿರಲಿಲ್ಲ. ನನಗೆ ಬಿ ಒ ಇಲ್ಲಿ ಹೋಗಿ ಹೆಡ್ ಮಾಸ್ಟರ್ಗೆ ಚಾರ್ಜ್ ತಗೊಳ್ಬೇಕು, ಆ ಶಾಲೆ ಪೂರ್ತಿ ಸರ್ವನಾಶ ಆಗಿಬಿಟ್ಟಿದೆ, ಅದು ಏನಾದ್ರು ಮಾಡಿ ಸರಿ ಮಾಡಬೇಕು ಅಂದ್ಕೊಂಡು ನಮ್ಮ ಹರೀಶ್ ಗಾಂವ್ಕರ್ ಬಿ ಒ ಇದ್ರು ಅವಾಗ, ಅವ್ರು ನನಗೆ ಇಲ್ಲಿ ಚಾರ್ಜ್ ಕೊಡಿಸಿದ್ರು. ಹಾಗಾದ ನಂತರ ಎನ್ ಡಿ ಮೊಗೇರ್ ಅಂತ ಬಂದರು. ಎನ್ ಡಿ ಮೊಗೇರ್ ನಂತರ ಮತ್ತೆ ಪುನಃ ಅವ್ರು ಟ್ರಾನ್ಸ್ಫರ್ ಆಗಿ ಹೋದ ನಂತರ ಮಮತಾ ವಾರಿಕರ್ ಅಂತ ಬಂದರು. ಅವ್ರು ಟ್ರಾನ್ಸ್ಫರ್ ಆಗಿ ಹೋದ ನಂತರ ನಾನೀಗ ಆರು ತಿಂಗಳಾಯಿತು ಇನ್ಚಾರ್ಜ್ ತಗೊಂಡು. ಈ ವಿದ್ಯಾರ್ಥಿಗಳೆಲ್ಲ ನಾವೇ ಕಲಿಸಿದ ವಿದ್ಯಾರ್ಥಿಗಳು ಈಗ ನಮ್ಮ ಹತ್ರ ಬಂದು, ಸರ್ ಹೀಗೀಗೆ ಶಾಲೆಯನ್ನು ಏನಾದರೂ ಮಾಡಬೇಕು, ನಾವು ಏನಾದರೂ ಡೊನೇಷನ್ ಕೊಡ್ತೇವೆ ಅಂತ ಹೇಳಿ ಅವರೇ ತೀರ್ಮಾನ ಮಾಡ್ಕೊಂಡು ಬಂದಾಗ ಪೇಂಟಿಂಗ್ ಮಾಡಿ ಶಾಲೆಗೆ ಅಂತ ಹೇಳಿದಾಗ ಉತ್ತಮ ರೀತಿಯಾಗಿ ಸಹಕಾರ ನೀಡಿ ನಾವು ಹೇಳಿದ ಕೆಲಸಗಳನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. ಪಾಪ ಬೆಳಿಗ್ಗೆನೇ ಬಂದು ರಾತ್ರಿ ಹತ್ತು ಗಂಟೆ ತನಕ ಪೇಂಟಿಂಗ್ ಮಾಡಿದಾಗ ಅವರೇ ಇದ್ದರು, ಹುಡುಗರೇ ಇರ್ತಿದ್ರು. ನಾವು ಬೆಳಿಗ್ಗೆ ಬರ್ತೇವೆ ಮತ್ತು ಸಂಜೆ ಬಂದು ಹೋಗ್ತಿದ್ವಿ. ಎಲ್ಲ ಕೆಲಸವನ್ನು ಅವರೇ ಮಾಡಿಸ್ತಾ ಇದ್ರು. ಬೆಳಿಗ್ಗೆ ಆರು ಗಂಟೆ ಬಂದು ಮರಳು ತಗೊಂಡು ಬರೋದು, ಮಣ್ಣು ತಗೊಂಡು ಬರೋದು ಎಲ್ಲವೂ ಅವರೇ ಮಾಡಿದ್ದಾರೆ. ಅವರಿಗೆ ತುಂಬ ಕೃತಜ್ಞತೆಯನ್ನು ನಾನು ನನ್ನ ಶಾಲೆಯ ಪರವಾಗಿ ಸಲ್ಲಿಸ್ತೇನೆ.
ಒಟ್ಟಿನಲ್ಲಿ ಸರ್ಕಾರಗಳು ಮಾಡಬೇಕಾದ ಕಾರ್ಯವನ್ನ ಇಲ್ಲಿನ ಸ್ಥಳೀಯ ಯುವಕರು ಮಾಡಿದ್ದಾರೆ. ಕೋಟಿಗಟ್ಟಲೆ ಹಣವನ್ನ ಲೂಟಿ ಹೊಡೆದು ತಮ್ಮ ಮೂರು ತಲೆಮಾರಿಗಾಗುವಷ್ಟು ಕೂಡಿಡುವ ರಾಜಕಾರಣಿಗಳು ಇಂತಹ ಯುವಕರು ಮಾಡುವ ಕೆಲಸವನ್ನ ನೋಡಿದ ಮೇಲಾದರೂ ಕನ್ನಡ ಶಾಲೆಗಳಿಗೆ ಹೆಚ್ಚಿನ ಅನುದಾನವನ್ನ ನೀಡಿ ಕಾಲಕಾಲಕ್ಕೆ ಸುಣ್ಣ ಬಣ್ಣವನ್ನ ಬಳಿದು ಬಡ ವಿದ್ಯಾರ್ಥಿಗಳಲ್ಲಿ ತಾವು ಯಾವ ಖಾಸಗಿ ಶಾಲೆಗಳಲ್ಲಿ ಓದುವ ಮಕ್ಕಳಿಗಿಂತ ಕಡಿಮೆ ಇಲ್ಲ ಎಂಬ ಮನೋಭಾವನೆ ಮೂಡಿಸುವ ಪ್ರಯತ್ನಗಳಾದರೆ ಕನ್ನಡ ಶಾಲೆಗಳನ್ನ ಮುಂದಿನ ತಲೆಮಾರಿನವರೆಗೂ ಕಾಪಾಡಿಕೊಳ್ಳಲು ಸಾಧ್ಯವಾದೀತು. ಇಲ್ಲವಾದರೆ ಎಲ್ಲ ಮಾಯ, ನಾಳೆ ನಾವು ಮಾಯ ಎಂಬಂತಾಗುತ್ತದೆ ಅಷ್ಟೇ. ವಿಸ್ಮಯ ನ್ಯೂಸ್, ಈಶ್ವರ್ ನಾಯ್ಕ್, ಭಟ್ಕಳ.